ಮಹಾಶಿವರಾತ್ರಿ ನಿಮಿತ್ತವಾಗಿ ಶಿವಭಕ್ತರು ಉಪವಾಸ ಇರುವುದು ವಾಡಿಕೆ ಹಾಗೂ ನಂಬಿಕೆ ಕೂಡ ಹೌದು. ಈ ನಿಮಿತ್ತವಾಗಿ ಪ್ರತಿ ವರ್ಷಾನುಸಾರ ಈ ವರ್ಷವೂ ಬೀದರ್ನ ಪಾಪನಾಶ ದೇವಸ್ಥಾನದ ಬಳಿ ಅಲ್ಲಮಪ್ರಭು ಫೋಟೋ ಸ್ಟುಡಿಯೋ ಮಹೇಶ್ ಮಜ್ಗೆ ಹಾಗೂ ಸ್ನೇಹಿತರ ಬಳಗ ವತಿಯಿಂದ ಶಿವಭಕ್ತರಿಗಾಗಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಲ್ಪ ಉಪಹಾರ, ಮಜ್ಜಿಗೆ ಹಾಗೂ ಸಾಬುದಾಣ ಪಾಯಸ ಜೊತೆಗೆ ಸಾಬುದಾಣ ಸುಶೀಲಾ ಮಹಾಪ್ರಸಾದ ವಿತರಣೆ ಮಾಡಿದರು. ಈ ಕುರಿತು ಅಲ್ಲಮಪ್ರಭು ಫೋಟೋ ಸ್ಟುಡಿಯೋದ ಡಾಕ್ಟರ್ ಆಕಾಶ್ ಕೋಟೆಯವರು ಮಾತನಾಡಿ ಮಹಾಶಿವರಾತ್ರಿ ಹಬ್ಬದ ಶುಭ ಕೋರಿದರು. ಮಹಾಶಿವರಾತ್ರಿ ನಿಮಿತ್ತ ಪ್ರತಿ ವರ್ಷಾನುಸಾರ ಈ ವರ್ಷವೂ ನಾವೆಲ್ಲ ಛಾಯಾಗ್ರಾಹಕರು ಬಾಂಧವ್ಯ ಸೌಹಾರ್ದತೆಯಿಂದ ಮಹಾಪ್ರಸಾದ ವಿತರಣೆ ಮಾಡ್ತಾ ಇದ್ದು, ಇದು ಹದಿನಾರನೇ ವರ್ಷ ಚಾಲ್ತಿಯಲ್ಲಿದೆ. ನಾವು ವೃತ್ತಿಯಲ್ಲಿ ಛಾಯಾಗ್ರಾಹಕರಿದ್ರೂ ಕೂಡ ದುಡಿದ ನಮಗೆ ಬಂದ ಆದಾಯದಲ್ಲಿ ಸ್ವಲ್ಪದಷ್ಟು ಹಣ ಮೀಸಲಿಟ್ಟು ಮಹಾಪ್ರಸಾದ ವಿತರಣೆ ಮಾಡ್ತೇವೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎನ್ನುವ ಹಾಗೆ ಗಾದೆ ಮಾತಿದೆ. ಅದರಂತೆ ನಮ್ಮ ಕೈಲಾದಷ್ಟು ಅಳಿಲು ಭಕ್ತಿ ಶ್ರದ್ಧೆಯಿಂದ ಶಿವಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ಶಿವನ ಆಶೀರ್ವಾದದಿಂದ ಇದು ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಯಲಿ ಎಂದರು. ಇದೇ ವೇಳೆ ಮಹೇಶ ಮಜ್ಜಿಗೆಯವರು ಮಾತನಾಡಿ, ಸತತ ಹದಿನಾರು ವರ್ಷಗಳಿಂದ ಮಹಾಪ್ರಸಾದ ವಿತರಣೆ ಮಾಡ್ತಾ ಇದ್ದೇವೆ. ಹೋದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ದೊಡ್ಡ ಪ್ರಮಾಣದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಿರಂತರವಾಗಿ ಮಹಾಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ದೇವೆ ಎಂದರು. ಇದೇ ವೇಳೆ ಆಶಾ ಕೋಟೆ ಹಾಗೂ ಬಸವರಾಜ ಸಿಂದಬಂದಿಗೆ ಅಣದೂರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರಘುನಾಥ ಕೋಟೆ, ಶ್ರೀಮತಿ ಮಹಾನಂದ ಕೋಟೆ, ಅಂಕುಶ್ ಕೋಟೆ, ಬಸವಕುಮಾರ ಕೋಟೆ, ಗೀತಾ ಕೋಟೆ, ಶಿವರಾಜ ಶಾಪುರ್, ವಿನೋದ್ ಬಿರಾದರ್ ಸೇರಿದಂತೆ ಇನ್ನಿತರರು ಇದ್ದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ಸಮಸ್ತ ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯ ಕೋರುತ್ತಾ, ಇಂದಿನ ದಿವಸ ಮಹಾಶಿವರಾತ್ರಿಯ ನಿಮಿತ್ತ ನಮ್ಮ ಪ- ಸುಕ್ಷೇತ್ರ ಪಾಪ್ನೆಸ್ನಲ್ಲಿ ನಮ್ಮ ಅಲ್ಲಮಪ್ರಭು ಫೋಟೋ ಸ್ಟುಡಿಯೋ ವತಿಯಿಂದ ಅಲ್ಪ ಉಪಹಾರ ವ್ಯವಸ್ಥೆ ಮಾಡಿದ್ದೀವಿ. ಇಂದಿಗೆ ಹದಿನಾರು ವರ್ಷದ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಯಾಕೆ ಬೆಳಗ್ಗೆ ಹತ್ತು ಗಂಟೆಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಶಬ್ದಾಣಿ ಜ್ಯೂಸ್ ಮಾಡಿದ್ದೀವಿ, ಬ- ಶಬ್ದಾಣಿಯನ್ನು ಫೋನೆ ಹೊಡೆದು ಸುಸ್ಲಾ ಟೈಪ್ ಮಾಡಿದ್ದೀವಿ. ಬಹಳ ಅದ್ದೂರಿಯಾಗಿ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬರ ನಮ್ಮ ಇರೋದು ನಾವು ವೃತ್ತಿಯಲ್ಲಿ ಛಾಯಾಗ್ರಾಹಕರು, ಆದ್ರೆ ನಮ್ಮ ಛಾಯಾಗ್ರಾಹಕರ ಬಾಂಧವ್ಯದಿಂದ ನಾವು ಈ ದಿನ ಈ ಬಹಳಷ್ಟು ಸುಂದರವಾಗಿ ಈ ದಿವಸ ನಾವು ಆರಂಭ ಮಾಡಿದ್ದೀವಿ. ಜನ ಅಂದ್ರೆ ಜನ ಸಾಗರ ಇದೆ. ಸುಮಾರು ಇಲ್ಲ ಅಂದ್ರೆ ಒಂದು ಆ ನಲ್ವತ್ತೈವತ್ ಸಾವಿರಕ್ಕಿಂತ ಹೆಚ್ಚು ಜನ ನಾವು ನೋಡ್ದೀವಿ. ಬಹಳ ಆನಂದವಾಗ್ತಾ ಇದೆ ದಾಸೋಹದಲ್ಲಿ. ಅದಕ್ಕೆ ಅಂತಾರೆ, ಕಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಗಾದೆ ಮಾತಿದ್ದಾಗೆ. ಆದಷ್ಟು ನಾವು ಏನೋ ಅಂತಾರ ಎಲ್ಲರೂ, ಏನಪ್ಪಾ ಅದು ಇದು ಅಂತ, ಹಂಗೇನು ಇಲ್ಲ. ನಮ್ಮಲ್ಲಿ ಮಾಡೋದು ಕೆಲಸ ನಾವು ಫೋಟೋಗ್ರಫಿ, ಆದರೆ ಅದ ಬಂದಂತ ಆದಾಯದಿಂದ ನಾವು ಈ ತರ ನಾವು ಸೇವೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಈ ತರ ಮಾಡ್ಲಿ, ಮತ್ತೆ ಇದೇ ಇದೇ ತರ ಮುಂದಿನ ವರ್ಷ ಹೆಚ್ಚು ಆಗ್ಲಿ. ಎಲ್ಲ ಭಕ್ತಾದಿಗಳು ಬಹಳ ಗದ್ದಲಿ ಇಲ್ಲದೆ ಬಹಳಷ್ಟು ಪ್ರೇರಣೆಯಿಂದ ನಮ್ಗೆ ಮಾಡಿಸ್ತಾ ಇದ್ದಾರೆ. ಯಾವುದೋ ಗದ್ದಲ ಇಲ್ಲದೆ ಬಹಳ ನಮ್ಮ ಸಖತ್ತಾಗಿ ಎಲ್ಲ ಪರಿವಾರದಿಂದ ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಡಾಕ್ಟರ್ ಆಕಾಶ್ ಕೋಟೆ, ಅಲ್ಲಮಪ್ರಭು ಫೋಟೋ ಸ್ಟುಡಿಯೋ, ಬೀದರ್.
ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿವರೆಗೂ ಹದಿನಾರು ವರ್ಷ ಆಯ್ತು ಸತತವಾಗಿ ದಾಸೋಹನ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದೀವಿ. ಪ್ರತಿ ವರ್ಷದಂತೆ ಸ್ವಲ್ಪ ಸ್ವಲ್ಪ ಹೆಚ್ಚು ಮಾಡಿಕೊಂಡು ಇಲ್ಲಿ ತನಕ ದಾಸೋಹ ಮಾಡ್ತಾ ಇದೀವಿ. ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಇದೆ, ಜನನೂ ಜಾಸ್ತಿ ಇದೆ. ಅದೇ ರೀತಿ ದಾಸೋಹ ಮಾಡ್ತಾ ಇದೀವಿ ಅಂತ ಹೇಳುತ್ತಾ, ಸ- ದ- ದಾನದಲ್ಲಿ ಶ್ರೇಷ್ಠವಾದದ್ದು ಅನ್ನದಾನ. ಅದಕ್ಕೋಸ್ಕರ ಈ ಒಂದು ಅನ್ನದಾನ ಆ, ಪ್ರಸಾದವನ್ನು ಇಲ್ಲಿ ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ದೀವಿ. ಈ ವರ್ಷನೂ ಹಮ್ಮಿಕೊಳ್ತಾ ಇದ್ದೀವಿ. ತಾವೆಲ್ಲ ಪ್ರಸಾದ ಸೇವಿಸಿ ಪುನೀತರಾಗ್ಬೇಕಂತ ಕೇಳ್ಕೊತಾ ಇದೀವಿ. ಮಹೇಶ್ ಮಜ್ಗೆ ಛಾಯಾ.
ನಮ ಸರ್ವರಲ್ಲೂ ಶರಣು ಶರಣಾರ್ಥಿ ಹಾಗೆ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಕೋರುತ್ತೆ. ನಾವು ಪ್ರತಿ ವರ್ಷ ಹದಿನಾರನೇ ವರ್ಷದ ದಾಸೋಹ ಪ್ರತಿ ವರ್ಷನೂ ಮಾಡ್ತೀವಿ. ಹಾಗೆ ಇನ್ನ ಸತತವಾಗಿ ಮುಂದೆ ಬರೋ ದಿನಗಳಲ್ಲಿ ಬಹಳ ಅದ್ಭುತವಾಗಿ ನಾವು ದಾಸೋಹ ಮಾಡುತ್ತೇವೆ ಎಂದು ಹೇಳುತ್ತಾ, ಹಾಗೆ ಬಂದಂತ ಎಲ್ಲ ಭಕ್ತಾದಿಗಳಲ್ಲೂ ಧನ್ಯವಾದಗಳು. ಹಾಗೆ ನಾವು ಬಹಳ ಸುಂದರವಾಗಿ ಮಾಡತ್ತೀವಿ. ಇದು ಮಾಡೋದ್ರಿಂದ ನಮಗೆ ಬಹಳ ಸಂತೋಷ ಆಗ್ಯದ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು. ದ- ಆಶಾ ಕೋಟೆ ಅಂತ ಹೇಳ್ತೀನಿ.
ಶಿವರಾತ್ರಿಯ ಶುಭಾಶಯವನ್ನು ಕೋರುತ್ತಾ, ಪ್ರತಿ ವರ್ಷದಂತೆ ಸುಮಾರು ಹದಿನಾರು ವರ್ಷದಿಂದ ಸತತವಾಗಿ ಅಲ್ಲಮಪ್ರಭು ಫೋಟೋ ಸ್ಟುಡಿಯೋ ಪರವಾಗಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷ ಬಹಳಷ್ಟು ಹೆಚ್ಚಿಗೆ ವರ್ಷಿಗೆ ಹಣ್ಣು ಹಂಪಲು ಹಂಚ್ತಿರು. ಈ ವರ್ಷ ಮಜ್ಜಿಗೆ ಮತ್ತು ಹುಗ್ಗಿ ಮತ್ತು ಆ, ಮತ್ತು ಅವಲಕ್ಕಿ ಅವ- ಅವಲಕ್ಕಿ ಸ- ಇದು ಸಾಬ್ದಾಣಿ ಸುಸಲಾವನ್ನು ಹಂಚಿ ಬಹಳಷ್ಟು ರಸ್ ಅದ. ಮುಂಜಾನೆ ಹತ್ತು ಗಂಟೆಯಿಂದ ಸ್ಟಾರ್ಟ್ ಆಗ್ಯದ, ಇನ್ನೂ ಬಹಳ ಪಬ್ಲಿಕ್ ಅದ. ಇನ್ನೂ ಇನ್ನ ಸತತವಾಗಿ ಆರು ಗಂಟೆವರೆಗೆ, ಏಳು ಗಂಟೆವರೆಗೆ ಸತತವಾಗಿ ಪ್ರಸಾದ ಎಲ್ಲರೂ ಸಿಗ್ಕೊಂಡು ಹೋಗ್ಬೇಕಾಗಿ ಆ, ತಮ್ಮಲ್ಲಿ ಕಳಕಳಿ ಮನವಿ. ಬಸವರಾಜ್ ಸಿನ್ಮನ್ಗೆ ಅಣದು.